ಸಭಾ ಪಂಡಿತರಲ್ಲಿ ಸೇವಣದ ಪ್ರಾರ್ಥನೆ.
ಆಹಾ,
ಇವತ್ತಿನ ದಿವಸ ಏನ್ ನಡೆದೈತಿಪ್ಪ ಅಂತಂದ್ರ, ನಾವಲಗಿ ಗ್ರಾಮದವ್ರಿಗೆ ಮತ್ತು ಚಿಮ್ಮಡ ಗ್ರಾಮದಾಗ ಹರದೇಶಿ ನಾಗೇಶಿ ಹಾಡ್ಕಿ ನಡೆದಾವ.
ಏನಾಗತ್ರಿಪ್ಪ? ಏನ್ ನಡ್ದೈತ್ರಿ? ಆಹಾ, ಹಾಡ್ಕಿ ನಡ್ದಾವ್ರಿ.
ಈ ಕ್ಯಾಲಿ ಒಳಗ ಸಕ್ಕಿ ಒಳಗ ನಾವ್ ಏನು ಕೇಳಾಕತ್ತದೀವಪ್ಪ ಅಂದ್ರಣ, ಖಾನಟ್ಟಿ ಗುರುಗಳು ಬಹಳ ಶಾಣ್ಯರ್ದಾರ.
ಏನ್ ಕೇಳಿದೆಪ್ಪ? ಬಾಳ್ ಶಾನ್ಯಾರದಾರಲ್ಲ.
ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದಂತ ಗುರುಗಳು ಅದಾರ.
ಹೌದು.
ಹೌದಲ್ಲ?
ಆಹಾ,
ಮಾಸ್ತರ ಹದಿನೆಂಟು ಪುರಾಣ ಆಧಾರಬದ್ಧವಾಗಿ ನಾನು ನಿಮ್ಮ ಪ್ರಶ್ನೆ ಮಾಡ್ತೇನೆ.
ಮಾಡ್ತೀವಲ್ರಿ.
ಹೌದಲ್ಲ?
ಹೌದ್ರಲ್ಲ.
ಸರಸ್ವತಿ ಹಾದಿಯಾಗಿ ಯಾರಿಗೆ ಭೇಟಿ ಆದಳ?
ಯಾರಿಗೆ ಭೇಟಿಯಾಗ್ಯಾಳ?
ಭೇಟಿ ಆದ ಸಮಯದೊಳಗೆ ಸರಸ್ವತಿ ಕರಿಗಿ ಒಬ್ಬರ ನಾಲಿಗೆ ತುದಿ ಕೂತಾಳ.
ಕೂತಾಳಲ್ರಿ.
ಹೌದಲ್ಲ?
ಹೌದ್ರಲ್ಲ.
ಯಾರ ತುದಿ ನಾಲಿಗೆ ಆಗಿ ಹೇಳ?
ಹೇಳೇ ಅಲ್ಲಿ.
ಹೌದಲ್ಲ?
ಹಾ, ಹೆಂಗ್ರಿಪ್ಪ?
ಇನ್ನೊಂದು ಮಾಸ್ತರ, ನಿನ್ನ ಲಕ್ಷ್ಮೀ ಸರಸ್ವತಿ ಯಾರ ಮನೆ ಭಾಗ ಸಾರಿಸ್ಯಾರ?
ಹೌದು. ಯಾರ ಮನಿ ಸಾರ್ಸ್ಯಾರ?
ಹೌದಲ್ಲ?
ಹೌದು.
ಏನು ಹೆಂಡಿ ತಗೊಂಡು ಸಾರಿಸ್ಯಾರು, ಏನ್ ತಗೊಂಡು ಸಾರಿಸ್ಯಾರ ಅನ್ನೋದು ಮಾಸ್ತರ್ ಹೇಳ್ತಾನ.
ಮತ್ತೇನ್ ಬ್ಯಾರೆ ತಗೊಂಡ್ ಸಾರ್ಸ್ಯಾರು ಹೇಳ್ತಾರಪ್ಪ.
ಹೌದಲ್ಲ? ಯಾರ ಮನೆ ಸಾರಿಸ್ಯಾರು, ಯಾರ ಮನೆ ಸಾರ್ಸಾಕ್ ಹೋಗಿದ್ರು?
ಎದ್ರಲ್ಲೇ ಸಾರ್ಸ್ಯಾರ ಅನ್ನೋದು ಹೇಳ್ತಾರ. ಹೌದು.
ಹೌದಲ್ಲ?
ಹೌದ್ರಲ್ಲ.
ಇದು ಅಲ್ಲದ ಮಾಸ್ತರ್, ಹೆಣ್ಣು ಮಕ್ಕಳಿಗೆ ಸೌಭಾಗ್ಯ ಅಂದ್ರೆ ಬಹಳ ಹೆಚ್ಚಿಂದ ಐತಿ.
ಆಹಾ, ಹೆಚ್ಚಿಂದತಿ.
ಹೌದಲ್ಲ?
ಹೌದ್ರಲ್ಲ.
ಎಲ್ಲರೊಳಗೆ ಸೌಭಾಗ್ಯವತಿ ಅಂದ್ರೆ ಯಾರು?
ಯಾರಪ್ಪ?
ಶಿವನ ಹೆಂಡತಿ ಪಾರ್ವತಿ.
ಪಾರ್ವತಿ.
ಹೌದಲ್ಲ?
ಹೌದ್ರಲ್ಲ.
ಆ ಪಾರ್ವತಿ ಇವತ್ತಿನ ದಿವಸ ಆಕಿ ಸೌಭಾಗ್ಯನ ಬೇರೆದಾರು ಹೋಗೈತಿ.
ಆಹಾ, ಆಕಿ ಸೌಭಾಗ್ಯ ಬೇರೆದಾರ್ಗ ಹೋಗೈತಿ.
ಈಕಿ ಏನಾಗಿ ಉಳದಲ್ಲ.
ಈಕೆ ಏನಾಗಿ ಉಳದಳ?
ಹೌದಲ್ಲ?
ಮುಂದಿನ ಸಂದಿಗೆ ಉತ್ತರ ಬರ್ಬೇಕ ಮಕ್ಕಳ್ರಿ.
ಮಾಸ್ತರ್ನ ಕೇಳಕತ್ತದೀವ.
ಕೇಳ, ನಾ ಎಲ್ಲವನ್ನ ಕೇಳಾಕ್ತೇನಿ.
ಯಾಕಂದ್ರ ಖಾನಟ್ಟಿ ಗುರುಗಳು ಅಂದ್ರೆ ಪ್ರಸಿದ್ಧವಾದಂತ ಗುರುಗಳು ಅದಾರ.
ಯಾಕ್ರಿ? ಹೌದಲ್ಲಪ್ಪ.
ಹೌದಲ್ಲ?
ಹೌದು.
ಅಂಥ ಗುರುಗಳನ್ನ ಕೇಳಬೇಕು. ಏನ್ ನಾಲ್ಕು ಮುತ್ತಿನಂತ ಮಾತು ಬರ್ತಾವ.
ಬರ್ತಾವ.
ಹೌದಲ್ಲ?
ಆಹಾ, ನೋಡಾಕ ಬರ್ತತಿ.
ಏನ್ ಮಾಡ್ತಾನ ನೋಡೋನು. ಉತ್ತರ ಸಿಗದಿದ್ರೆ ಮಾಸ್ತರ್.
ನಾ ಕೆಲವು ನಾನು ಬಂದು ಕೇಳಲೆ.
ಹೌದಲ್ಲ?
ಹಾ ಹಾ, ಹೇಳ್ತಾವಲ್ರಿ.
ನಮ್ಮ ಹುಡುಗರು ಹೇಳ್ತಾ ಇದ್ದಾನ. ಹೌದಲ್ಲ?
ಹೊಡಿ ಹೋಗ್ಲಿ.
ತಗೊಂಡ್ ನೋಡು, ಒಂದ್ ಎರಡು ಖ್ಯಾಲಿ ಅನ್ರಿ.
ಆಹಾ, ಕೊಡೋಣಪ್ಪ ಜಾಡಸ್.
ಅವ್ರ ಪಾಳಿ ಕೊಡೋನು ಮುಂದೆ ಏನ್ ಮಾತಾಡ್ತಾರ ನೋಡೋನು.